ಕಿಶನ್ ಕರ್ಕೊಂಡ್
ಏನ್ ಕ್ಲಿಯರಿಟಿ ಅಲ್ಲೇನೆ? ಹೇ ಗಾಯ್ಸ್, ಎಲ್ರು ಹೇಗಿದ್ದೀರಾ? Welcome back to my channel.
ಫಸ್ಟಿಂದ ಹೇಳು, ಫಸ್ಟ್.
Okay,
ಯಾಕಂದ್ರೆ ನಾನು ಹಿಂಗೆ ಕೂತಿದ್ದೆ ಅದಕ್ಕೆ.
ನಾನು ಹಿಂಗೆ ಕೂತಿದ್ದೀನಿ.
ನೀನ್ ಹಂಗ್ ಕೂತಿದ್ಯಾ?
ಹೇ ಗಾಯ್ಸ್, ಎಲ್ರು ಹೇಗಿದ್ದೀರಾ? Welcome back to my channel. ಆ ಎಲ್ಲರಿಗೂ ಆಯುಧ ಪೂಜೆಯ, ಓ ಇಲ್ಲಿ ನೋಡ್ಬೇಕು ಕಣೆ, ಎಲ್ಲರಿಗೂ ಆಯುಧ ಪೂಜೆಯ ಶುಭಾಶಯಗಳು, ದಸರಾ ಶುಭಾಶಯಗಳು. ಹೇಳು ನೀನು. ಎಲ್ಲರಿಗೂ ಎಲ್ಲರಿ ಎಲ್ಲರಿಗೂ
ಹ್ಯಾಪಿ ಏನು ಆಯುಧ ಪೂಜೆ ಎಲ್ಲರಿಗೂ.
ಆಯುಧ ಪೂಜೆಯ
ಯಾವ ಹೋಗು.
ಹ್ಯಾಪಿ ದಸರಾ ಅನ್ನು. ಎಲ್ಲರಿಗೂ ಹ್ಯಾಪಿ ದಸರಾ.
ರೆಡಿ, ಒನ್ ಟೂ ತ್ರೀ.
ಹ್ಮ್ ಹ್ಮ್
ಎಲ್ಲರಿಗೂ ಹ್ಯಾಪಿ ದಸರಾ ಕಿಶು ಕಡೆಯಿಂದ.
ಎಲ್ರು ಕಿಶು ಕಡೆ, ನನ್ನ ಮಗನ ಕಡೆಯಿಂದನೂ ಹ್ಯಾಪಿ ದಸರಾ.
ಹಿಂಗನ್ನು
ಬೆಳಗ್ಗೆನೆ <laughs> ಹಾಯ್ ಮಾಡ್ತಿದ್ದಾನೆ. ಬೆಳಗ್ಗೆನೆ ಪೂಜೆ ಆಯ್ತು, ಎಲ್ಲಾನು ಆಯ್ತು. ಇನ್ನೇನ್ ಸುಮ್ನೆ ಕೂತ್ಕೊಂಡಿದ್ವಿ, ಇನ್ನೇನ್ ಮಾಡಕ್ ಬೇರೆ ಕೆಲ್ಸ ಇಲ್ಲ ಅಂತ. ಆದ್ರೆ <laughs> ನನ್ ಗಂಡ ಬಂದ್ಬಿಟ್ಟು ಆಯುಧ ಪೂಜೆ ದಿನನೇ ಹಿರಿಯರ್ ಪೂಜೆ ಮಾಡೋಣ ಅಂತಾನು ಹೇಳಿದ್ರು. ನಮ್ಮ ಮನೇಲಿ ಇನ್ನೂ ಹಿರಿಯರ್ ಪೂಜೆ ಮಾಡಿರ್ಲಿಲ್ಲ. ಸೊ ಇವತ್ತು ಹಿರಿಯರ್ ಪೂಜೆ ಕೂಡ ಆಗತ್ತೆ ನಮ್ಮ ಮನೇಲಿ. ಚೆನ್ನಾಗೆ ಪ್ರಿಪೇರ್ ಇದೆಯಾ? ಪ್ರಿಪೇರ್ ಆಗಿದ್ಯೇನೆ?
ನಾನಲ್ಲ, ನೀನು.
<laughs> ತಿನ್ನೋದಕ್ಕಲ್ಲ, ಕೆಲ್ಸ ಮಾಡೋದಕ್ಕೆ. <laughs> ಬೋಂದಿ ಬೆಳಗ್ಗೆಯಿಂದಾನು ಇವನು ಇದಾನಲ್ಲ, ಬೆಳಗ್ಗೆಯಿಂದಾನು ಒಂದು ಏನೇನಿದೆ ಎಲ್ಲಾನು ತಿಂತಾನೆ, ಸುತ್ತಾನೆ, ತಿಂತಾನೆ, ಸುತ್ತಾನೆ, ಬರೀ ಇದ್ದೇ ಆಯ್ತು ಇವನ್ ಕೆಲ್ಸ. ಹ್ಮ್ ಕ್ಯೂಟಿ ಪೈ. ಏನೇನ್ ತರ್ತಾರೆ ಅಂತ ಗೊತ್ತಿಲ್ಲ. ತುಂಬಾ ಜನ ಬರಲ್ಲ, ಯಾಕಂದ್ರೆ ಆ ನಮ್ಮ ಅತ್ತಿಗೆ ಮನೇಲೂ ಕೂಡ ಇವತ್ತು ಆಯುಧ ಪೂಜೆ ಪ್ಲಸ್ ಹಿರಿಯರ್ ಪೂಜೆ ಎಲ್ಲಾನು ಆಗ್ತಾ ಇದೆ. ಅದಕ್ಕೆ ಎಲ್ಲಾರು ತುಂಬಾ ಜನ ಅಲ್ಲಿ ಹೋಗಿದ್ದಾರೆ. ನಮ್ಮ ಮನೇಲಿ ಇನ್ನೇನ್ ನಾವ್ ನಾವೇ ಇರೋದಷ್ಟೇ, ತುಂಬಾ ಜನ ಇಲ್ಲ. ಅಂದ್ರೆ ಎಲ್ಲರೂ ಎಲ್ಲ ಅಲ್ಲಿ ಅವರು ಕುರಿ ಕಡಿಯೋದ್ರಿಂದ ಅಲ್ಲಿ ಹೋಗಿದ್ದಾರೆ. ಇವತ್ತು ಏನೇನ್ ಮಾಡ್ತೀವಿ ನೋಡೋಣ ಮನೆ. ಬಾಳ ಬೇಜಾರು, ಕೆಲ್ಸ ಮಾಡಕ್ ಬಾಳ ಬೇಜಾರು, ಸಾಕಾಯ್ತು, ನೊಂದೋಗ್ಬಿಟ್ಟೆ.
You can you can do it.
ಇವನ್ ಬೇರೆ ನನ್ ಮೈಕ್ ಬೇರೆದ್ ಕೊಡ್ತೀನಿ, ಅಲ್ಲಿದೆ ತಗೋ ಹೋಗೋ,
ಅಲ್ಲಿ ದೊಡ್ಡದಿದೆ ಹೋಗು.
ಅಲ್ಲೋಗೋ, ಆ ಕಡೆ ರೂಮಲ್ಲಿದೆ. ಹ್ಮ್ ಬೇಜಾರು ಗಾಯ್ಸ್.
ಉಲ್ಟಾ ಮೈಕ್ ಹಾಕೊಂಡು ಮಾತಾಡೋಲ್ಲ ನಮ್ಮಮ್ಮ.
ಅಯ್ಯೋ ದೇವ್ರೇ, ನನಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ ಕಣೆ. ಜೀವನ ಬೇಜಾರಾಗಿದೆ ಅಂತ ಹೇಳೋದಕ್ಕಾಗಲ್ಲ, ತುಂಬಾ ಖುಷಿಯಾಗಿದ್ದೀನಿ.
ಯಾಕಂದ್ರೆ
ಯಾಕಂದ್ರೆ ಫಸ್ಟು ಜೀವನ ತುಂಬಾ ಬೇಜಾರಾಗಿರ್ತಿತ್ತು. ಅದು ಯಾಕಂದ್ರೆ ತಕ್ಕೊಡೆ ಅವನಿಗೆ. ಫಸ್ಟು ತುಂಬಾ ಜೀವನ ಬೇಜಾರಾಗಿತ್ತು. ಯಾಕಂತ ಹೇಳಿದ್ರೆ ಆ ಇದು ನಂದೊಂದೇ ಒಂದು ಫೋನ್ ಇತ್ತು, ತಕ್ಕೊಡೆ ಏನಾಗಲ್ಲ. ಆ ಫೋನನ್ನ ನನ್ನ ಮಗ ಎತ್ತಿ ಹಾಕ್ಬಿಟ್ಟ. ಅವಾಗಿಂದ ಮತ್ತೆ ಸ್ಕ್ರೀನ್ ಒಡೆದೋಯ್ತು. ಆಮೇಲೆ ಒಂದ್ ಸ್ಕ್ರೀನ್ ಒಡೆದೋದ್ಮೇಲೆ ಹೋಗ್ಲಿ ಅಂತ ಹೇಳ್ಬಿಟ್ಟು ಮತ್ತೊಂದ್ ಸ್ಕ್ರೀನ್ ಹಾಕಿಸ್ದೆ. ಆದ್ರೆ ಆ ಸ್ಕ್ರೀನ್ ಹಾಕ್ಸಿ ಒಂದ್ ಎರಡ್ ದಿನ ಚೆನ್ನಾಗಿತ್ತಷ್ಟೇ. ಮೂರುವರೆ ಸಾವಿರ ರೂಪಾಯಿ ಕೊಟ್ಬಿಟ್ಟು ಹಾಕಿಸ್ದೆ ಆಯ್ತಾ. ಅದೂನು ಏನಾಯ್ತು ಅಂತ ಗೊತ್ತಿಲ್ಲ,
ಇದು ಕನೆಕ್ಟ್ ಆಗ್ಬಿಟ್ಟೈತೆ.
ಆಗ್ಲಿ ಬಿಡು ಏನಾಗಲ್ಲ. ಏನಾಯ್ತು ಅಂತ ಗೊತ್ತಿಲ್ಲ, ಅದೂನು ಆ ಹೋಗ್ಬಿಡ್ತು ಸ್ಕ್ರೀನು. ಬಹಳ ಬೇಜಾರಲ್ಲಿದ್ದೆ. ಆಮೇಲೆ ನನ್ ಗಂಡ ಬಂದ್ಬಿಟ್ರು. ಆ, ಅಲ್ಲ ಬಂದಿಲ್ಲ ಅವರು. ಆಮೇಲೆ ಏನು ಇಲ್ದಲೆ ಸುಮ್ಮನೆ ಹಾಗೆ ಇದ್ದೆ, ಫೋನೇ ಇಲ್ದಲೆ. ಆಮೇಲೆ ಶಿವ ಬಂದ್ಬಿಟ್ಟು ಆ ಫೋನ್ ಇಸ್ಕೊಡ ಇಸ್ಕೊಡ್ತೀನಿ ನಡಿ ಅಂತ ಕರ್ಕೊಂಡು ಹೋದ್ರು. ನಾನೇನೋ ಒಂದು ಈ ಟ್ವೆಂಟಿ ತೌಸಂಡ್ ಒಳಗಿರೋ ಫೋನ್ನ ಇಸ್ಕೊಡ್ಬೇಕು ಇಸ್ಕೊಡ್ತಾರೇನೋ ಅಂತ ಅನ್ಕೊಂಡಿದ್ದೆ. ಅಲ್ಲಿ ಹೋಗ್ಬಿಟ್ಟು ಅವ್ರು ಕೇಳಿದ್ರು, ಏ ಯಾವ ಬಜೆಟಲ್ಲಿ ಬೇಕು ಅಂತ. ಐವತ್ತು ಸಾವಿರ ಅನ್ಬಿಟ್ರು. ಓ ಮೈ ಗಾಡ್, ಐವತ್ತು ಸಾವಿರ! ಅದು ನನಗೆ ಫೋನ್, ದೇವ್ರೇ ಎಷ್ಟು ಖುಷಿಯಾಗೋಯ್ತು ಗೊತ್ತಾ. ಈಗ ನಾನು ಇಟ್ಕೊಂಡಿರೋದು ಹೊಸ ಫೋನ್. ಕಿರು, ಹೆಂಗಿದೆ ನನ್ನ ಫೋನ್?
ನನ್ನ ಫೋನ್
ನಮ್ ಫೋನ್ ಅಲ್ಲ, ನನ್ ಫೋನ್. ಬಂದಿದ್ದ ದಿನ ಒಂದಿನ ಹೇಳ್ದೆ ನಮ್ ಫೋನ್ ಅಂತ, ಆದ್ರೆ ಈಗ ಒಂದೇ ದಿನ ತಾನೇ ನಮ್ ಫೋನ್,
ಈ ಫೋನು ನಿಂದು, ನಂದು, ಇವಂದು
ಬರೀ ನಂದು.
ಅಂತ ಹೇಳಕ್ ಆಗಲ್ಲ.
ಆದ್ರೆ ಚೆನ್ನಾಗಿ ಕಾಣಿಸ್ತಿದೀವಲ್ಲ, ಸಖತ್ತಾಗಿದೆ ಫೋನ್, ಸಖತ್ತಾಗಿದೆ ಕ್ಲಾರಿಟಿ. ಯಾವ ಫೋನ್ ಇರ್ಬೋದು ಕಮೆಂಟ್ ಮಾಡಿ ಹೇಳಿ ಆಯ್ತಾ. ಆಮೇಲೆ ಇನ್ನೊಂದು, ಯಾರೆಲ್ಲ ಇನ್ನೂ ನನ್ನ ಚಾನೆಲ್ ನಾನು ನೋಡ್ತಾ ಇದ್ದೀರಾ, ಆಮೇಲೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂತಿಲ್ಲ,
ಸೊ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ
ತುಂಬಾ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸರಿ, ಈಗ ಏನ್ ಮಾಡೋದಕ್ಕಿತ್ತು
ಅಡಿಗೆ ಸ್ಟಾರ್ಟ್.
ಅಡ್ಗೆಲಿ? ಏನ್ ಮಾಡೋಣ?
ಏನ್ ಮಾಡ್ಬೇಕು ನೀನು?
ಅಲ್ಲ, ಫಸ್ಟು ನಿಮ್ಮಪ್ಪ ಬರ್ತಾರೋ, ಅವ್ರು ಏನೇನ್ ತರ್ತಾರಂತ ಗೊತ್ತಿಲ್ಲ. ಫಸ್ಟ್ ಈರುಳ್ಳಿ ಎಲ್ಲ ಹೆಚ್ಕೊಂಡ್ಬಿಡೋಣ.
ಸರಿ, ಓಕೆ.
ಓಕೆ, ಅವ್ನು ನಮ್ ಜೊತೆನೇ ಇರ್ತಾನೆ, ಅವನ್ ಬಿಟ್ಟಿರಕ್ಕಾಗುತ್ತಾ?
ಇವನ್
ಅವ್ನ್ ಕ್ಯೂಚಿಫೈ ಅಲ್ವಾ, ಆ ಥರ ಗಾಯ ಮಾಡ್ತಾನೆ ಇರ್ತಾನೆ, ನೀನ್ ಕಿರ್ಚ್ತಾನೆ ಇರ್ಬೇಕಷ್ಟೇ. ಫುಲ್ ಬ್ಯುಸಿ ನನ್ ಮಗ, ಒಳ್ಳೆ ಇದ್ದಾಳೆ, ಫುಲ್ ಫ್ರೀ. ಪಾಪ ಬೆಳಗ್ಗೆಯಿಂದನೂ ತುಂಬಾ ಕೆಲಸ ಮಾಡ್ಕೊಟ್ಟಿದ್ದಾಳೆ ನನ್ ಮಗಳು. I love you ಮಗಳ. ಸಿಕ್ಕಾಪಟ್ಟೆ ಬೆಳಗ್ಗೆ ಒಂದು ಎಷ್ಟ್ ಗಂಟೆಗೆ ಎದ್ವಿ?
ಅಮ್ಮ ಐದೂವರೆಗೆ ಅಲಾರಾಮ್ ಇಟ್ಟಿದ್ದು, ಆದ್ರೆ ಎದ್ದಿದ್ದು
ಆದ್ರೆ ಆಫ್ ಮಾಡ್ಬಿಟ್ಟು ಆರ್ ಗಂಟೆಗೆ ಎದ್ವಿ. ಆದ್ರೆ ಮಧ್ಯ ಮಧ್ಯದಲ್ಲಿ ನಾನು ಎದ್ದೇಳೋದೆಲ್ಲ ಇದ್ ಮಾಡ್ಬಿಡು. ಪ್ರೀತಿ ನೋಡಿ, ಅಕ್ಕ ತಮ್ಮನ್ ಪ್ರೀತಿ,
ಇದು ಹಿಂಗೆ ಯಾವಾಗ.
ಲವ್ ಮಾಡ್ತಾನೆ ನಮ್ಮನ್ನ ಅವಾಗ. ಏನ್ ಗೊತ್ತಾ, ಅಡ್ಗೆ ಮಾಡ್ಬೇಕು ಅಂತ ಇದ್ದೀನಿ ಆಯ್ತಾ. ಹಾ, ನಾನು ಅಡ್ಗೆ ಮಾಡಕ್ ಹೋಗ್ಬೇಕೀಗ. ಆದ್ರೆ ಇಲ್ಲೊಬ್ಬ ಇದ್ದಾನಲ್ಲ ಇವನು, ಇವನನ್ನ ಮಲಗಿಸ್ಬೇಕು. ಹ್ಮ್ ಅದಕ್ಕೆ ನನ್ ಮಗಳು ಹೋಗಿ ಮಲಗ್ಸಕ್ಕೆ ಟ್ರೈ ಮಾಡಿದಾಳೆ. ಆದ್ರೆ ಮಲ್ಕೊಂಡಿರೋದು ಯಾರು ಗೊತ್ತಾ? ಇವ್ನ್ ನೋಡಿ, ಝೂಮ್ ಹಾಕಿ ನೋಡಿ ಇವನ್ನ. ಹ್ಮ್ ಕಣ್ ಬಿಟ್ಕೊಂಡು ಆರಾಮ್ಸೆ ಇದ್ದಾನೆ. ಆದ್ರೆ ಮಲ್ಕೊಂಡಿರೋದು ಯಾರೇ ಗೊತ್ತಾ? ತೋರಿಸ್ತೀನಿ ಮನೇಲಿ.
ಮುಕ್ಕೊಬಿಟ್ಲು. ನಾನು ಒಬ್ಳೆ ಮಾಡ್ಬೇಕು ಇವಾಗ, ಎಲ್ಲಾನು ನಾನು ಒಬ್ಳೆ ಮಾಡ್ಬೇಕು. ಹೆಂಗ್ ಮಾಡ್ಲಿ ನಾನು? ನಮ್ಮ ಅಮ್ಮನೂ ಕಾಣಿಸ್ತಾ ಇಲ್ಲ.
ನಮ್ಮ ಮನೇಲಿ ಎಲ್ಲ ಪ್ರಿಪ್ರೇಷನ್ ಆಗ್ತಿದೆ, ಬನ್ನಿ ನೋಡೋಣ ಗಾಯ್ಸ್. ಇದ್ ನೋಡಿ, ಒಂದ್ ಸಣ್ಣದು ಓಡಾಡ್ತಾನೆ ಇದೆ ಆವಾಗಿಂದ. ಹಾಯ್ ಮಾಡು. ಆ ಬೇಕಾ? ಏನ್ ಬೇಕಾ? ಪುರಿ ತಿಂತೀಯಾ? ನಾವಾಗಿಂದ ತಿಂತಾನೆ ಇದ್ದಾನೆ ಪುರಿ ಎಲ್ಲಾನು.
ರುಬ್ಬದನ್ನ ಎಷ್ಟ್ ಮಾಡ್ತೀಯ? ನಂಗೆ ಅದ್ ಮೈಕ್ ಅಲ್ಲೇ ಇಟ್ ಬಂದಲ್ಲ.
ನೀನ್ ರುಬ್ಬಿ ರುಬ್ಬಿ ನನಗ್ ಮಾತಾಡಕ್ಕೆ ಬಿಡ್ತಾ ಇಲ್ಲ. ರುಬ್ಬಿ ರುಬ್ಬಿ ನನ್ ಮಾತಾಡಕ್ಕೆ ಬಿಡ್ತಾ ಇಲ್ಲ. ಏನೇನ್ ಮಾಡ್ತಿದ್ಯಮ್ಮ?
ನಾನಾ
ತಗೋ ಮೈಕ್.
ಸುಮ್ಮನೆ ಹಾಕ್ತೀನಿ.
ಚಿಕನ್ ಫ್ರೈ ಅಲ್ಲ, chicken chop, chicken chop, mutton ಸಾರು,
ನಾನ್ ಕೇಳಿದ್ ಯಾರಿಗೆ?
ಏನ್ ಕಿತ್ತು?
ಮೀನ್ ಫ್ರೈ, ಎಗ್.
ಏನೇನ್ ಮಾಡ್ತಾ ಇದೀಯಾ?
ಫೈನಲಿ ನನ್ ಮಗಳು ಎದ್ದಾಯ್ತು. ಎದ್ಬಿಟ್ಟು ಬೆಳ್ಳುಳ್ಳಿ ಸುಲಿತಾ ಇದ್ದಾಳೆ. ಅವಳು ಮಲ್ಗಿಲ್ಲ ಹೇಳ್ಬೇಕು. ನನ್ ಮಗನ ನನ್ ಮಗ ಅವನನ್ನ
ಹತ್ ನಿಮಿಷನ ನನಗ್ ಮಲ್ಗಕ್ಕೆ ಬಿಡ್ಲಿಲ್ಲ ಅವನು.
ಹೋಗ್ಬಿಟ್ಟು ಅವಳ ಮೇಲೆ ಬಿದ್ಬಿಟ್ಟು ಫುಲ್ಲು ಹಿಂಸೆ ಕೊಟ್ಟು ಎದಳ್ಸೇ ಬಿಟ್ಟ. ಮಲ್ಗೆ ಇಲ್ಲ ಅವಳು. ಬೆಳ್ಳುಳ್ಳಿ ಸುಲ್ ಕೊಟ್ಲು. ಈ ಪಾಪು ನೋಡ್ಕೊಂತಿದ್ದಾಳೆ. ಬೆಳಗಿಂದ ತುಂಬಾ ಕೆಲಸ ಮಾಡಿದ್ರೆ, ತುಂಬಾ ಕೆಲಸ ಮಾಡಾದ್ಮೇಲೆ ನಾನು ಏನಾದ್ರು ಹೇಳಿದ್ರೆ ಗುರ್ರ್ ಅಂತಾಳೆ. ನಮ್ಮ ಅಮ್ಮನ ಬಗ್ಗೆ ಹೇಳ್ಬೇಕಂತೆ.
ಅಮ್ಮನ್ ಬಗ್ಗೆ ಹೇಳು ಅಂತ ಅಮ್ಮನೇ ಕೇಳಿ ಹೇಳು.
ಆಮೇಲೆ ಅಮ್ಮ ಅಂತ ಅಮ್ಮ ಅಂತ ಅಮ್ಮ ಬಂದಿಲ್ಲ ಅಂತ ಹೇಳಿದ್ನಲ್ವಾ, ಅಮ್ಮ ಬಂತು ಫೈನಲಿ ಬಂದು.
ಬಂದು ಫೈನಲಿ ಅಯ್ಯೋ ಅಯ್ಯೋ ಇದೇನು ಮಹಾ ಸುಳ್ಳು, ಫೈನಲ್ ಬಂದಂತೆ.
ಫೈನಲ್ ಅಂದ್ರೆ ಫೈನಲಿ ಫೈನಲಿ ಅಂತ ನನ್ನ ತೋರ್ಸು. ಫೈನಲಿ ಅಂದ್ರೆ ಅಮ್ಮ ಫೈನಲಿ ಕೊನೆಗೂ ಬಂತು ಅಂತ.
ಹಾ, ಅದೇ ಕೊನೆಗೂ ಅಂದ್ರೆ ನನ್ ಹೆಣ್ಣಿಗೆಲ್ಲ ಅಡ್ಗೆ ಆದ್ಮೇಲೆ
ಅಂತೂ ಇಂತೂ ಬಂತು.
ಅಂತೂ ಇಂತ
ಹ್ಞೂ ಅನ್ ಅಂತೂ ಇಂತೂ ಬಂತು ಅಂತ.
ನಾನೆಲ್ಲ ಆದ್ಮೇಲೆ ಬಂತು ಆದ್ಮೇಲೆ ಅನ್ಕೊಂಡಿದ್ದೆ.
ಯಾಕೆ ಎಕ್ಸ್ ಏನು ಎಕ್ಸ್ಪ್ರೆಷನ್ ಯಾಕಮ್ಮ ಚೇಂಜ್ ಮಾಡ?
ಏನಿಲ್ಲ, ನಾನು ಯಾವಾಗ್ಲೂ ನ್ಯಾಚುರಲ್
ಬ್ಯೂಟಿ ಬ್ಯೂಟಿ
ಬ್ಯೂಟಿ ಅಂತ ಹೇಳಿಲ್ಲ, ನ್ಯಾಚುರಲ್.
ಸರಿ, ಏನೇ ಬರ್ಲಿ
ಏನೇನ್ ಮಾಡ್ತಿದ್ಯಾ ಹೇಳು ನನ್ಗೆ ಈಗ್ಲೇ.
ನಾನು ಹೇಳ್ತೀನಿ ನೋಡು.
ನೀನಾ ಹೇಳಿ ಮೇಡಮ್.
ಸರಿ
ಎಸ್.
ಮಟನ್ ಸಾಂಬಾರು, ಫಿಶ್ ಫ್ರೈ, ಆಮೇಲೆ ಮುದ್ದೆ, ಕಡುಬು, ಅನ್ನ, ಎಗ್,
ಹಾ ಹಾ, ಹೆಗ್ಗಲ್ಲ ಅದು ಎಗ್.
ಏನೋ ಒಂದು ಎಗ್.
ಕೊಡು ಒಂಚೂರು ಆ ತಪ್ಲೆ ಕೊಡು.
ನನಗೆ ಇಂಗ್ಲೀಷ್ ಕಡಿಮೆ ಬರೋದು, ಸ್ವಲ್ಪ ಅರ್ಥ ಅರ್ಥ ಮಾಡ್ಕೋಬೇಕಷ್ಟೆ. ಸರಿ, ಮೊಟ್ಟೆ, ಕೋಳಿ ಮೊಟ್ಟೆ, ಕೋಳಿ ಮೊಟ್ಟೆ, ಹ್ಮ್
ಹ್ಮ್ ಬಂತ ಕನ್ನಡ? ಕನ್ನಡ ಬಂತ?
ಏನ್ ಬೇಕು?
ಅಷ್ಟೇ
ಆ ತಪ್ಲೆ ಕೊಡು.
ಇದಾ
ಅಷ್ಟೇ.
ಅದಲ್ಲ, ಇನ್ನೊಂದು ಇನ್ನೊಂದು
ಇದ
ಕೊಡು.
ಆಮೇಲೆ ಯಾವಾಗ ರೆಡಿ ಆಗುತ್ತೆ ಅಡ್ಗೆ?
ಅಷ್ಟೇ. ಈಗ
ನಾನೇ ಹೇಳ್ತೀನಿ ಕಣೆ ಏನೇನು ಅಂತ.
ಹಾ, ಹೆಂಗ್ ಹೇಳ್ಬೇಕಂದ್ರೆ ನನ್ ಬಾಯಲ್ಲಿ ನೀರ್
ಏನೇನು ಅಂದ್ರೆ
ಇನ್ ಒನ್ ಅವರ್
ಬರ್ಬೇಕಂಗೆ.
ನಿನ್ ಬಾಯೊಳಗ್ ನೀರ್ ಬರ್ಬೇಕಾ?
ನೀರಿಗೆ ಬರಬಾರ್ದು ಹಿರಿಯರ ಹಬ್ಬದಲ್ಲಿ.
ಹಂಗೆಲ್ಲ ನೀರ್ ಬರ್ಸ್ಕೊ ಕೊಡು, ಆಯ್ತು.
ಈ ನೀರ್ ಬರ್ಸ್ಕೊಂಬಾರ್ದು, <laughs> ಯಾರು ಬರ್ಸ್ಕೊಂಬಾರ್ದು.
ಅಲ್ಲ ಏನೇನ್ ಗೊತ್ತಾ, ಇವಾಗ ನಿಮ್ಮಪ್ಪ ಹೋಗ್ಬಿಟ್ಟು ಆ, ಇನ್ನೂ ಅವರು
ಹ್ಮ್
ಮಟನ್ ತರಕ್ ಹೋಗಿದ್ದಾರೆ.
ಮಟನ್ ತಗೋ ಬಂದಿಲ್ಲ ಆಯ್ತಾ. ಮಟನ್ ಎಲ್ಲೂ ಸಿಗ್ತಾ ಇಲ್ಲ, ಆಯುಧ ಪೂಜೆ ಅಲ್ವಾ, ಎಲ್ಲರೂ ಆ ಎಲ್ಲ ಮೊದ್- ಮುಂಚೆನೆ ಆರ್ಡರ್ ಕೊಟ್ಬಿಟ್ಟು ಈ ತರ.
ಬಂದ ಬಂದ ನೋಡು.
ಹಾ, ಎಲ್ಲೂ ಮಟನೇ ಸಿಗ್ತಾ ಇಲ್ಲ ಆಯ್ತಾ.
ಕೋರ ಬಂದ, ಕೋರ ಬಂದ,
ಅಯ್ಯೋ ಮೆಣಸಿನ್ಕಾಯಿ ಅದು, ಅದಕ್ಕೆ ಹೆಂಗೋ ಎರಡ್ ಕೆಜಿ ಮಟನ್ ತಗೊಂಡಿದಾರಂತೆ.
ಸಣ್ಣ ಕೋರ.
ಹ್ಮ್
ಏ ಕಾಯದು.
ಕೋರ ತಾಯಿ ಮಗನೇ,
ಆಮೇಲೆ ಚಿಕನ್ ಚಾಪ್ಸು, ಮೊಟ್ಟೆ ಬೇಯಿಸಿದೀವಿ. ಆಮೇಲೆ ಇದು ಕರ್ಮೀನು ಫ್ರೈ ಮಾಡ್ತೀವಿ, ಯಾಕಂದ್ರೆ ಎಂತ ಮೀನ್ ಫ್ರೈ ಮಾಡೋಣ ಅಂತ ಅನ್ಕೊಂಡ್ವಿ,
ಹ್ಮ್
ಟೈಮ್ ಸಾಕಾಗಲ್ಲ.
ಟೈಮ್ ಸಾಲಲ್ಲ, ಯಾಕಂದ್ರೆ ಮಧ್ಯಾಹ್ನದ ಮೇಲೆ ಡಿಸೈಡ್ ಆಗಿದ್ದಲ್ಲ ಅದಕ್ಕೆ.
ಬರ್ತೀಯನ?
ಆಮೇಲೆ ಇನ್ನೇನ್ ಮಾಡ್ತಿದೀವಿ, ಕಡುಬು, ಮುದ್ದೆ, ಅನ್ನ, that's it.
ಮೊಟ್ಟೆ
ಮೊಟ್ಟೆ ಹೇಳಾಯ್ತು.
That's it.
ಹ್ಮ್ ಆದ್ರೆ ಇಷ್ಟ್ ಮಾಡೋದ್ರೊಳಗೆ ನಿಜವಾಗ ನಂಗೆ ತುಂಬಾ ಸುಸ್ತಾಗುತ್ತೆ.
ಆ ಇನ್ನು ಎರಡು ಅವರ್ ಆಗುತ್ತೆ ಕೀರ್ತಿ.
ಮಾಡೋದ್ ಪರವಾಗಿಲ್ಲ, ಮಾಡಾದ್ಮೇಲೆ ಇರತ್ ನೋಡು ಅದೇ. ನಿಮ್ಮಪ್ಪ ಬಂದ್ರೇನೆ ನನಗೊಂದ್ ಟೆನ್ಷನ್, ಅವ್ರ ಹಂಗೆ ವಡ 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 ಅಂತಾರ ಹಂಗೆ.
ಏಕೆ
ಫೋನ್ ಕೊಡಿಸ್ಬೇಕಾದ್ರೆ ಚೆನ್ನಾಗಿತ್ತಾ?
ಅಮ್ಮ
ಏನೇ ಇದೆಲ್ಲ ತೊಳೆದಿದ್ಯಾ?
ಹೌದು ತುಂಬಾ ಚೆನ್ನಾಗಿ. ಹಾ ತೊಳೆದೀನಿ. ಇಷ್ಟು ಹಾಕ್ಲಾ?
ಹ್ಮ್.
ತೆಂಗ್ ಅಮ್ಮ ಇದು ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿಲ್ಲ ನಾನಿನ್ನು, ತೊಳೆದ್ ಕೊಟ್ಟಿಲ್ಲ ನೀನ್ ಅದಕ್ಕೆ.
ಶುಂಠಿ ಹಾಕು, ಶುಂಠಿ ಹಾಕ್ದಾ? ಹ್ಮ್, ತೊಳ್ಕೊಡ್ತೀನಿ.
ಹ್ಮ್ ಕಿಶು ಅದು ನನಗ್ ಮ್ಯೂಸಿಕ್ ಕೊಡ್ತಾ ಇರೋದು ನನಗೆ.
ನಿಮ್ದೇನ್ ಹೇಳಿ ಸರ್?
ದೊಡ್ಡವನಾದ್ಮೇಲೆ ಒಂದು ಮ್ಯೂಸಿಷಿಯನ್ ಆಗ್ಬೋದಾ?
ಅವನು ಚಂದನ್ ಶೆಟ್ಟಿ, ಇವನ್ ಕಿಶನ್ ಶೆಟ್ಟಿ.
ಶೆಟ್ಟಿನೇ ಅಲ್ವಾ ಫೈನಲಿ? ಯಾರಿಗೊತ್ತು, ಏನಾದ್ರೂ ಆಗ್ಲಿ, ಏನಾದ್ರೂ ಒಂದಾಗ್ಲಿ.
ಗಾಯಕ ಆದ್ರೆ ನನಗೆ ಗಾಯಕರಂದ್ರೆ ತುಂಬಾ ಇಷ್ಟ.
ಹಾ
ಹಾಡು ಹೇಳೋದು,
ಹ್ಮ್
ನಂಗೆ ಹಾಡು ಹೇಳೋದು ಅಂದ್ರೆ ತುಂಬಾ ಇಷ್ಟ.
ಕೊತ್ತಂಬರಿ ಸೊಪ್ಪು. ಅಯ್ಯೋ
ಐದು ಆರು ಸರಿ ತೊಳಿತಾ ಇದೀನಿ, ತುಂಬಾ ಮಣ್ಣಿದೆ.
ನೋಡಿ ನನಗೆ ಸುಸ್ತಾಗ್ತಿದೆ ಗಾಯ್ಸ್.
ಇದು ಅಕ್ಕಿ ಮೂಟೆ
ಅಲ್ಲೊಬ್ಬ ಇದ್ ನಾನಿಲ್ಲಿ ಬಂದು ತುಂಬಾ ಕಾಲ್ ಕೈಗೆಲ್ಲ ಸುತ್ತಿ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ, ಆದ್ರೂ ಇವ್ರು ಯಾರು ಏನು ಅಂತ ಇಲ್ಲ.
ಅಮ್ಮ ಏನೇ ನೆನ್ಸಿದ್ಯಾ? ಒಂದ್ ಇದ್ ಮಾಡಿದ್ಯಾ, ಅದು ಚಕ್ರ ಬರ್ತೀಯಾ?
ಅಲ್ಲಿ ಕಾಣಿಸ್ತೀಯ ನೋಡು ಅಲ್ಲಿ.
ಅಲ್ಲೇ
ತಗೊಳ್ಳ.
ಬಾ, ತಲೆ ನೋವ್ತಾ ಇದೆ ನನಗೆ.
ಶಿಶು ಸುಮ್ನಿರೋ.
ಮಸಾಲೆ ಆಯ್ತಲ್ಲ, ಇನ್ನೇನ್ ಏನಿಲ್ಲ ರುಬ್ಬೋದು ಬಿಡು.
ಹ್ಮ್ ಮೊಟ್ಟೆ ಕೊಡಮ್ಮ, ಸುಲಿತೀನಿ.
ಹ್ಮ್ ತಗೋ. ಮೊಟ್ಟೆ ತಗೋ.
ಏನ್ ಇವತ್ತು ನಮ್ಮಮ್ಮ ಮೊಟ್ಟೆ ಸೊಲಿಯೋ ಕೆಲ್ಸ ನಂಗೆ ಹೇಳಿಲ್ಲ.
ತಗೊಳ್ಳೆ.
ನೀನೇನು ಮಾಡ್ಬೇಡ ಮಗಳೇ, ನೀನ್ ಬೆಳಗ್ಗೆಯಿಂದ ಮಾಡ್ಬಿಟ್ಟಿದ್ಯಾ ಎಲ್ಲ ಆಲ್ರೆಡಿ.
ಬೆಳಗ್ಗೆಯಿಂದ ನಾನೇನೇನ್ ಮಾಡಿದ್ದೀನಿ ಕೇಳು.
ಸೋತು ಸ್ವರ್ಗೋಗಿದೆ ಕೆಲಸ ಮಾಡಿ ಕಿಸು.
ಮತ್ತೆ ಶಾರದಾ, ನೀನ್ ಯಾವ ವೆಹಿಕಲ್ಸ್ ತೊಳ್ದೆ ಹೇಳು.
ಆರಾಮಾಗಿರು, ಆರಾಮಾಗಿರು, ಸೋತು ಸ್ವರ್ಗೋಗಿದ್ಯಾ. ತಗೋ ಇದಕ್ಕಾಕೆ
ನಾನ್ ಎಷ್ಟು ವೆಹಿಕಲ್ಸ್ ತೊಳ್ದೆ ಗೊತ್ತಾ?
ಏನಕ್ಕದು?
ಮೊಟ್ಟೆ ಹಾಕೋದು ಮುಚ್ಚಿದ್ರಲ್ಲ.
ಹ್ಮ್ ಸರಿ.
ಓ ಮೊಟ್ಟೆ ಮೊಟ್ಟೆ ಕೋಳಿ ಮೊಟ್ಟೆ.
ಮಗ ಮಗ ನೋಡು.
ಅವನು ಆರಾಮ್ಸೆ ಆಟ ಆಡ್ತಾ ಇದ್ದಾನೆ, ತಲೆನೋವು ಬರುತ್ತದಾನೆ.
ಹಾಗೆ
ಏನ್ ಗೊತ್ತಾ?
ನನಗೇನು ಕೆಲ್ಸ ಕೊಡಲ್ವಾ?
ಹಾ
ನನಗೇನು ಕೆಲ್ಸ ಕೊಡಲ್ವಾ?
ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂದ್ರೆ ಆಗಲ್ಲ. ಕಡುಬಿಗೆ ಇಡ್ತೀನಿ ಈಗ.
ಏನಮ್ಮ ನಿಂದು?
ಆಮೇಲೆ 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 ಆಗ್ಬಿಡುತ್ತೆ.
ಏನು ಏನು?
ಏನ್ ಏನ ಏನ
ಆಮೇಲೆ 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 ಅಂದ್ರೆ ಆಮೇಲೆ ಆಗ್ಬಿಡುತ್ತೆ.
ಹಾ ಹಾ
ಕಡುಬು ಮಾಡ್ತೀನಿ,
ಏನು ಕೇಳಿಸ್ತಿಲ್ಲ.
ಕಡುಬು ನೀನು ಕಡುಬು ಮಾಡ್ತೀನಿ ಅಂದಿದ್ದಕ್ಕೆ ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂದಲ್ಲ. ಆಮೇಲೆ ಆಮೇಲೆ
ಏ ಕಿಶನ್, ಸುಮ್ನಿರ್ ಸಾಕು. ಸುಮ್ನಿರ್ ಅಂತ ಹೇಳ್ತಿರೋದು. ಏನ್ ಹಂಗೆ ತಲೆ ನೋವ್ತಿದೆ ಇಲ್ಲಿ? ನಿನ್ನಿಂದ ನಾನು ಒಳಗಡೆ ಇರೋ ಗಂಟ್ಲು ಹೊರಗಡೆ ಬರುತ್ತಷ್ಟೇ.
ನಿಜವಾದ ಗಂಟ್ಲೆ ನನ್ ನಮ್ಮಮ್ಮಂದ್ ಇದೆ ಗಾಯ್ಸ್, ಕೇಳಿಸ್ಕೊಳ್ಳಿ ಎಲ್ಲಾರು.
ಆಗ್ತಿಲ್ಲ ನನ್ ಕೈಲಿ ತಡ್ಕೊಳೋದಕ್ಕೆ ಈ ಸೌಂಡು.
ಇದು ರಿಯಲ್ ಸ್ಟಾರ್.
ಶಾರದಾ, ನಿಂಗ್ ರಿಯಲ್ ಸ್ಟಾರ್ ಅನ್ನೋದೊಂದ್ ಬಿಟ್ಟು ಬೇರೆ ಏನು ಮಾತಾಡಕ್ ಬರಲ್ಲ.
ನಂಗೆ ಉಪೇಂದ್ರ ಅಂದ್ರೆ ಅಷ್ಟು ಇಷ್ಟ.
ಹೌದಾ?
ಅವ್ನು ರಿಯಲ್ ರಿಯಲ್ ಮಾತಾಡೋಣ.
ಏನೋ ನೋಡು, ಒಂದ್ ಅವಾಜಿಗೆ ಸುಮ್ನಾಗಿದ್ದು ಗೊತ್ತಾಯ್ತಾ?
ನಿಂಗೆ ಇಷ್ಟ ಇಲ್ವಾ?
ಏನಿಲ್ಲ, ನೀನ್ ವಾಯ್ಸಿಗೆ ಹೆದರ್ಕೊಂಡಿದ್ದವನು.
ಅದೇ ಮತ್ತೆ ಆ ವಾಯ್ಸ್ ಬಂದ್ರೇನೆ ಸುಮ್ನಾಗೋದು. ಇಲ್ಲ ಅಂದ್ರೆ ಕಿಶು ಹಿಂಗ್ ಹೇಳ್ಬೇಕಾ, ಕಿಶು ಪ್ಲೀಸ್ ಕಿಶು ಮಾಡ್ಬೇಡ, ಆತರ ಸೌಂಡ್ ಮಾಡ್ಬೇಡ, ಸುಮ್ನಿರು ಅಂದ್ರೆ ಅವನು ತೆಗ್ದ ಅದನ್ನ ಸ್ಪೂನ್ ತೆಗ್ದು ನನ್ ಮುಖದ ಮೇಲೆ ಎಸ್ತಿರ್ತಾನೆ.
ದೊಡ್ಡ ವಾಯ್ಸ್ ಬರ್ಬೇಕಲ್ಲ, ಅದಕ್ಕೆಲ್ಲ ಆಗಲ್ಲ.
ಅದೇ ಏ ಅಂದಿದ್ದಕ್ ನೋಡು.
ಎಲ್ಲಾರು ಕೆಲ್ಸ ಮಾಡ್ತಾ ಇದಾರೆ, ನಾನು ನಾನು ಕೆಲ್ಸಾನೇ ಮಾಡ್ತಿದೀನಿ. ಬೇಕಂತ ತೋರಿಸ್ತೀಯ?
ಚಿಕನ್ ಚಾಪ್ ರೆಡಿ. ಇದು ಒಣಗಿದ್ದೀನಿ
ಕರ್ಮೀನ್,
ಪರವಾಗಿಲ್ಲ, ಎಲ್ಲ ಒಣಗಿದ್ದೀನಿ. ಕಡಿಮೆ ಇದೆ.
wow what a technique.
ಏನ
ಏನಿಲ್ಲ, ಕೆಲ್ಸ ಮಾಡು ಒಂದೇ.
ವಾವ್,
ಕೆಲ್ಸ ನೀನ್ ಮಾಡ್ ಬಂದು, ನಾನು ಅವಾಗ ನಾನು ಮಾಡ್ತಾನೆ ಇರೋದು.
ನಾನು ಬೆಳಗ್ಗೆ ಎದ್ದಾಗಿಂದ ಕೆಲ್ಸ ಮಾಡ್ತಾ ಇದ್ದೀನಿ.
ಏನೋ ಇವತ್ ವೆಹಿಕಲ್ಸ್ ಎಲ್ಲ ನೀನ್ ತೊಳ್ದಿದ್ಯಾ ಅಂತ ಏನು ಕೊಡ್ತಿಲ್ಲ.
ನನ್ನ ಮಗಳಿಗೆ ಇದು ಇಷ್ಟ.
ಹಾ
ನಮ್ ಚಿಕ್ಕಮಂಗ್ಳೂರಲ್ಲಿ ಈಗಿನೂ ಮಳೆ ಬಂದು ಹೋಗಿದೆ ನೋಡಿ, ಹೆಂಗಿದೆ ವೆದರು ಬರೀ. ಬೆಳಗ್ಗೆ ನೋಡಿದ್ರೆ ಬಿಸಿಲು ಬರ್ತಿತ್ತು, ಈಗ ನೋಡಿದ್ರೆ ಮಳೆ ಬರ್ತದೆ. ಒಳಗೆ ಎಲ್ಲರೂ ಕೆಲ್ಸ ಮಾಡ್ತಾ ಇದಾರೆ. ತಮ್ಮನು ಕಿಶುನು ಪಾಪುನು ಕೆಲ್ಸ ಮಾಡ್ತಿದ್ದಾನೆ. ನನಗ್ ಮಾಡಕ್ ಕೆಲ್ಸ ಇಲ್ಲ, ಏನ್ ಮಾಡ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ನನಗೆ ನಾಳೆನೂ ಕಾಲೇಜ್ ರಜಾ, ಏನಾಗುತ್ತೆ ಗೊತ್ತಿಲ್ಲ. ಇವತ್ತಂತೂ ಎಲ್ಲಾ ಕೆಲ್ಸ ಮಾಡಿ ಸುಸ್ತಾಗಿರುತ್ತೆ. ನಾಳೆ ಬೆಳಗ್ಗೆ ಅಂತೂ ಲೇಟಾಗಿ ಎದ್ದೋಣದ್ ನಾನ್ ಮಾತ್ರ. ಕಾಲೇಜ್ ಇರ್ಬೇಕಾದ್ರೆ ಅದ್ ಯಾಕಪ್ಪ ಎಚ್ಚರಿಕೆನೇ ಆಗಲ್ಲ ಅನ್ನತ್ತೆ. ಆದ್ರೆ ಆ ಏನು ರಜಾ ಇರ್ಬೇಕಾದ್ರೆ ಅಂತೂ ಕೇಳಲೇಬೇಡಿ, ಅಷ್ಟು ಬೇಗ ಎಚ್ಚರಿಕೆ ಆಗುತ್ತೆ. ಆಮೇಲೆ ಇನ್ನು ಮನೆಗೆ ನೆಂಟರು ಎಲ್ಲ ಬರ್ತಾರೆ. ಇನ್ನು ನೋಡಿ ಇನ್ನೊಬ್ರು ಬಂದ್ರು, ಮಾತಾಡ್ಸೋಣ. ಎಂತ ಸುಸ್ತಾಗ್ತಿದ್ಯಾವ?
ಸುಸ್ತಾಗಕ್ಕೆ ನಂಗೆ ಇನ್ನೊಂದ್ ಸ್ವಲ್ಪ ವಯಸ್ಸಾದ್ಮೇಲೆ ಸುಸ್ತಾಗ, ಈಗ್ಲೇ ಆಗಲ್ಲ.
ವಯಸ್ಸಾದ್ಮೇಲೆ ಸುಸ್ತಾಗುತ್ತಂತೆ, ಈಗ ಇನ್ನೂ ಸುಸ್ತಾಗ್ತಾ ಇಲ್ಲ ಅಂತೆ.
ಅಂದ್ರೆ ನನಗಿನ್ನೂ ವಯಸ್ಸಾಗಿಲ್ಲ,
ಹ
ತುಂಬಾ ಯಂಗ್ ಆಗಿದ್ದೀನಿ.
ಜೋಕ್ ಮಾಡ್ಬೇಡಮ್ಮ.
ಅಯ್ಯೋ ನನ್ ಮಗ ಹೇಳ್ತಿದ್ದಾನೆ.
ಉಜ್ಜಮ್ಮ ಏನಾಯ್ತಪ್ಪ?
ಕೈ ಗಲೀಜಾಗಿದೆ.
ಏನಾಯ್ತು? ನೋವು ಆಯ್ತು?
ಅಮ್ಮ ಸುಟ್ಟೋಗಲ್ವಾ?
ಬಡ್ದಿ ಬಡ್ದಿ ನೋವು ಆಯ್ತಾ? ನೀನನ್ ಮುದ್ದು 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 ಮುದ್ದು.
ಫಿಶ್ ಫ್ರೈ. ನಿಧಾನ ನಿಧಾನ ಬೀಳ್ತೀಯ. ಎರಡು ದಿನ ಚೆನ್ನಾಗಿ ಆಟ ಆಡ್ಬಿಡ್ತಾಳೆ. ಆಮೇಲಿಂದ ಪಾಪ ಯಾವಾಗ್ಲೂ ಬುಕ್ಕು ಕಾಲೇಜು, ಅವಳಿಲ್ದಲೇ ಬೇಜಾರು. ನಾನು ಮತ್ತೆ ನನ್ನ ಮಕ್ಕಳು, ಎರಡು ಮಕ್ಕಳು ಕ್ಯೂಟ್ ಇದಾರಲ್ಲ. ಅವ್ವ
ಕೊಟ್ಟಿದ್ದದು.
ಅಲ್ಲಿದೆ ಹೊಸ
ಆ ಮೂರು ಅಡಿಗೆ ಒಂದು ಲೋಟ ನೀರು ಸಾಕ್ಬಿಡುತ್ತೆ. ಹಂಗಾರೆ ಇವತ್ತು ಹಗಲೆಲ್ಲ ಒಂದೇ ಲೋಟ ಕುಡಿದು ಇನ್ನು ಮೂರು ಟೈಮ್ ಊಟ ಮಾಡ್ಬೇಕು ನೀವು.
ಒಂದು ಚೊಂಬು ತಗೊಂಬರಮ್ಮ.
ಹಾಕದ ಪೂಜೆ.
ಹ್ಮ್.
ಚೊಂಬ ಇಟ್ಕೊಂಡು
ಹ್ಞೂ, ಅವ್ರು ಊಟ ಮಾಡೋಕ್ಕಲ್ಲ ಮತ್ತೆ.
ಹ್ಮ್
ನಾವು ಬಂದಿದ್ದೀವಿ ಅಂತಾನೆ.
ಹ್ಮ್
ಹ್ಞೂ ಹ್ಞೂ
ಅವ್ರ ಅಕ್ಕ ನೋಡೋದ್ ಬೇಡ ಮತ್ತೆ.
ಹ್ಞೂ.
ಪಕ್ಕದ
ಅದನ್ನೇ ಇಲ್ಲಿಗೆ ಬಂದಾನೆ ಅಲ್ಲಿಗೆ ಬರಲಿಲ್ಲ ಅಂತ ಬೈಕಣಕ್ ನಮಗೆ.
ವಿಡಿಯೋ ಕಾಲ್ ಮಾಡ್ತಾ ಇದೀಯಾ? Video call.
ಹ್ಞೂ, ವಿಡಿಯೋ ಕಾಲ್ ಮಾಡೋಣ ಅಂತ.
ಎಲ್ಲಿ?
ಇಲ್ಲ ಅಮ್ಮ.
ಅದೇ.
ಹ್ಞೂ.
ಹುಷಾರಣ್ಣ, ಬಿಡ್ಬೇಡ.
ನಮ್ಮ ಕಡೆ ಎಲ್ಲ ಫುಲ್ ಡಿಫ್ರೆಂಟು.
ನಮ್ದು
ಹ್ಮ್ ನನಗೆ ಇವ್ರಮ್ಮ ಹಂಗೆ ಹೇಳ್ಕೊಟ್ಟಿರೋದು.
ಒಬ್ಬೊಬ್ರ ಕಡೆ ಒಂದೊಂದು ಡಿಫ್ರೆಂಟ್ ಅಲ್ಲ.
ನಮ್ಮ ಕಡೆ ಎಲ್ಲ ಭಯಂಕರ.
ನಿಮ್ಮ ಕಡೆ ಹೆಂಗೆ?
ಎರಡು ಸಲ ಹಚ್ಚಲ್ಲ ಊತಲ್ಲಿ ಕರ್ಪೂರ ಹಚ್ತೀರಾ?
ನಮ್ಮ
ಬಾಗ್ಲಿಗೂ ಕರ್ಪೂರ ಹಚ್ತಾರೆ.
ಎರಡು ಸತಿ ಹಚ್ಚಲ್ಲ.
ಹಚ್ಚಬಾರ್ದು ಕೆರೆ ಸರಿಗೆ.
ನಮ್ಮ ಕಡೆಗೆ ಹೆಂಗೆ ಅಂದರೆ, ನಮ್ಮ ಕಡೆಗೆ ಹಿಂಗೆಲ್ಲ ಅಲ್ಲ, ನಮ್ಮ ಕಡೆಗೆ ಹಿರಿಯರ್ ತಾಳಿ ಕಳಸ ಇದ್ರೆ ಮಾತ್ರ ಪೂಜೆ ನಮ್ಮದು, ಹಿರಿಯರ ಪೂಜೆ ಅಂತವ.
ಅದು ಫಸ್ಟ್ ಮಾಡ್ತೀವಲ್ಲ ಅದೇ ಸುಮ್ಮನೆ ನೀರು.
ಹ್ಮ್.
ಮತ್ತೆ ಹೊರಗೆ ಹೋಗಿ ಎಲ್ಲರೂ ಪ್ರತಿಯೊಬ್ಬರು ಒಂದು ಮನೆಯಿಂದ ಒಂದು ಒಂದು ಕಿಟಕಿನ ಏನಾದರೂ ಓಪನ್ ಮಾಡಿಬಿಟ್ಟು ಬಾಗ್ಲು ಹಾಕೊಂಡು ಹೊರಗೆ ಹೋಗಿ ಅಲ್ಲಿ ಕರ್ಪೂರ ಹೊರಗೆ ಕರ್ಪೂರ ಹಚ್ಬಿಟ್ಟು ಕ್ಲ್ಯಾಪ್ಸ್ ಹೊಡ್ಕೊಂಡ್ ಬಂದ್ರೇ
ಅಂದ್ರೆ ಅವ್ರವ್ರ ಮನೇಲಿ ಹೇ ಇವ್ರವ್ರ ಮನೇಲಿ ಹೆಂಗ್ ಹೆಂಗ್ ನಡ್ಸ್ಕೊಂಡ್ ಬಂದಿರ್ತಾರೆ ಅದೇ ಕಂಟಿನ್ಯೂ ಆಗಬೇಕು, ಎಕ್ಸ್ಟ್ರಾ ಮಾಡಬಾರ್ದು ಅಲ್ಲೇನ್ರಿ?
ಓ, ಅದಕ್ಕೆ ನೀನ್ ಚಪ್ಪಾಳೆ ತಟ್ಟದಾ?
ಅಲ್ಲಿಗೆ ಅವ್ರಿಗೆ ಮುಕ್ತಾಯ. ಹ್ಞೂ, ಇಲ್ಲ, ಎಲ್ಲರೂ
ನೀನ್ ತಮಾಷೆಗೆ ತಟ್ಟದೆ ಚಪ್ಪಾಳೆ ಅಂತ.
ಚಟ್ಟದೆ ಅಲ್ಲ, ತಟ್ಟದೆ ಚಟ್ಟದೆ ಅಲ್ಲ, ತಟ್ಟದೆ.
ಕ್ಲ್ಯಾಪ್ಸ್ ಹೊಡ್ಕೊಂಡು ಬಂದ್ರೇ.
ತಟ್ಟದೆ ಚಪ್ಪಾಳೆ ಏನ್ ಗಟ್ಟಿ ಅಂತ ಆ ಕಡೆ.
ನೋಡಿ.
ಅಂದ್ರೆ ನಮ್ಮ ಈ ಅಜ್ಜಿ ನಾವು ಅವಾಗ್ಲಿಂದ ನೋಡ್ತಿದ್ವಿ, ಹಂಗೆ ಐತಿ ಈಗಲೂ ಫಿಗರ್ ಅಂತವ.
ಫಿಗರ್ ಅಂತೆ
ಫಿಗರ್ ಅಜ್ಜಿ, ನೀನ್ ಫಿಗರ್ ಅಂತೆ.
ಹ್ಞೂ,
ನೋಡಿ ಅಜ್ಜಿ, ಏನೇನಂತೀಯ ನೇಮಂತ.
ಅಲ್ಲ ಶಿವ, ಅದು ಕುಯ್ಬಾರ್ದು. ಎಳೆದ್ಬಿಟ್ಟು ಎಲ್ಲ ಸ್ವಲ್ಪ ಅನ್ನ ತಂದು ಎಲ್ಲರೂ ಹೊರಗಡೆ ಇಡೋದಾದ್ರೆ
ಅವಾಗ್ಲಿಂದ ಹಂಗೆ.
ಫಿಗರ್
ತಗೊಂಡೋಗಿ.
ಇಡಲ್ಲ
ಹ್ಞೂ,
ಯಾವುದು ಕುಯ್ದ್ರು?
ಅಮ್ಮ, ಇದು ಇಡಲ್ಲ, ಇಡಲ್ಲ.
ಎಲ್ ಶಾರದಾ ಮಕ್ಕಳು, ಶಾರದಾ ಮಕ್ಕಳು.
ಯಾವುದು ಕುಯ್ದ್ರು?
ಇಡ್ತಾರಾ? ಏನೋ ಗೊತ್ತಿಲ್ಲ, ಇಡಲ್ಲ.
ಯಾಕೆ?
ಅಲ್ಲಿ ಅಲ್ಲಿ ಯಾಕೆ ಇಲ್ಲೆಲ್ಲ ಇದ್ದಾರಲ್ಲ, ಇಲ್ಲೇ ಇರೋಣ.
ಏನು ಹೇಳು? ಏನು?